ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಂದು ಕೊಪ್ಪಳ ನಗರದ ಪ್ರವಾಸಿ ಮಂದಿರದಲ್ಲಿ ಏನ್ ಮೂರ್ತಿ ಸ್ಥಾಪಿತ ಕೊಪ್ಪಳ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಶ್ರೀ ಮರಿಸ್ವಾಮಿ ಕನಕಗಿರಿ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಶ್ರೀ ಸಿದ್ದಪ್ಪ ಕಲಾಲ ಬಂಡಿ ಕಲಬುರಗಿ ವಿಭಾಗ ಸಮಿತಿಯ ಉಪಾಧ್ಯಕ್ಷರು ಇವರ ನೇತೃತ್ವದಲ್ಲಿ ಹಾಗೂ rpi(B) ಜಿಲ್ಲಾ ಉಪಾಧ್ಯಕ್ಷರು ಆದ ಶ್ರೀ ಯಮನೂರಪ್ಪ ಮೆನೆದಾಳ, ಶ್ರೀಮತಿ ಸರಸ್ವತಿ ನಾಗರಾಜ್ ಮಹಿಳಾ ಘಟಕ ಜಿಲ್ಲಾ ಅಧ್ಯಕ್ಷರು, ಶ್ರೀಮತಿ ಸೌಭಾಗ್ಯ ಗಂಗಾವತಿ ಮಹಿಳಾ ಘಟಕ ಉಪಾಧ್ಯಕ್ಷರು, ಶ್ರೀ ಗವಿಸಿದ್ದನಗೌಡ ಮಾಲಿಪಾಟೀಲ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಶ್ರೀ ರಾಮಲಿಂಗಯ್ಯ ಶಾಸ್ತ್ರಿಮಠ ಹಾಗೂ ಅಲೆಮಾರಿ ಜಿಲ್ಲಾ ಅಧ್ಯಕ್ಷರು ಆದ ಶ್ರೀ ಸಂಜಯ್ ದಾಸ ಕೌಜಗೇರಿ ಇವರೆಲ್ಲರೂ ಕೂಡ ಉಪಸ್ಥಿತರಿದ್ದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಲಿತಾ ಗಂ ಬಸವರಾಜ್ ಮಜ್ಜಿಗಿ, ತಾಲೂಕು ಅಧ್ಯಕ್ಷರು ನಾಗರತ್ನ ಗಂ ಸುರೇಶ್ ಪವಾರ, ಜಿಲ್ಲಾ ಸಹ ಕಾರ್ಯದರ್ಶಿ ಸಣ್ಣಮಲ್ಲಪ್ಪ ಹುಣಸಿಹಾಳ್, ಜಿಲ್ಲಾ ಕಾರ್ಯದರ್ಶಿ ಮರಿಸ್ವಾಮಿ ಕೆ ಕನಕಗಿರಿ, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ಮಂಜುಳಾ ಹಿರೇಮನಿ ಬೆಟಗೇರಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶಶಿಕುಮಾರ್ ಹಿರೇಮನ್ನಾಪುರ್ ಉಪಸ್ಥಿತರಿದ್ದರು.
ಅತಿ ವಾಕ್ಚಾತುರ್ಯ, ಮಹಾನ್ ಕಲಾವಿದ, ದೊಡ್ಡ ಡ್ಯಾನ್ಸರು. ಆ ವಾಕ್ಚಾತುರ್ಯದಿಂದ ಪ್ರತಿಯೊಂದು ಸ್ಥಳದಲ್ಲೂ ಸ್ವಲ್ಪ ಜಾಗ ಸಿಕ್ಕರೆ ಸಾಕು ಮಾತಾಡಕ, ಎಲ್ಲರನ್ನೂ ಸುಮ್ಮನೆ ಕುಂದ್ರಿಸುವಷ್ಟು ಮಾತಾಡುವಂತ ವಾಕ್ಚಾತುರ್ಯ ಇರ್ತಕ್ಕಂಥ ಮರಿಸ್ವಾಮಿ ಅವರಿಗೆ ಸನ್ಮಾನ ಮಾಡಿದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಡಿಯೋ ಮಾಡ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ, ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ಅವರಿಗೆ, ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಜೈ ಭೀಮ್, ಜೈ ಭೀಮ್. ನೂತನವಾಗಿ ಪದಾಧಿಕಾರಿಗಳಿಗೆ ಆಯ್ಕೆ ಆಗ್ತಕ್ಕಂಥ ಆ, ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಮತ್ತು ತಾಲೂಕಿನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು. ಅದ್ರ ಜೊತೆಗೆ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅಸ್ಪೃಶ್ಯತೆ ಆಚರಣೆ, ದೌರ್ಜನ್ಯ, ಮಹಿಳೆಯರ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನ ನಾವು ಹೋರಾಟ ಮಾಡಲು ತಾವೆಲ್ಲರೂ ಸಿದ್ಧರಿರಬೇಕು. ನಮ್ಮ ವಿಭಾಗೀಯ ಕಮಿಟಿ ಮತ್ತು ಜಿಲ್ಲಾ ಕಮಿಟಿ ತಮ್ಮ ಜೊತೆಗೆ ಸದಾ ಇರುತ್ತೇವೆ. ಹಾಗಾಗಿ ಈ ವಿಷಯವನ್ನ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸಾಹೇಬರು, R P I B ರಾಷ್ಟ್ರೀಯ ಅಧ್ಯಕ್ಷರು, ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರ ಅನುಮತಿ ಮೇರೆಗೆ ಈ ಆಯ್ಕೆ ಸಮಿತಿ ಮಾಡಲಾಗಿದೆ. ಈಗ ನಾವು ಅವರು ಕೂಡ ನಾವು ದೂರವಾಣಿ ಸಂಪರ್ಕದಲ್ಲಿ ನಾವು ಸಂಪರ್ಕ ಮಾಡಿ ಈ ರೀತಿ ನಾವು ಆಯ್ಕೆಗಳನ್ನಾಗಿದೆ. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ನಮ್ಮ ಕುಂದು ಕೊರತೆಗಳನ್ನು ಒಂದು ನಿಯೋಗ ಅತಿ ಶೀಘ್ರದಲ್ಲಿ ಬೆಂಗಳೂರಿಗೆ ರಾಜ್ಯಾಧ್ಯಕ್ಷರಿಗೆ ಭೇಟಿಯಾಗಲು ಹೋಗ್ತಾ ಇದ್ದೀವಿ. ಆಸಕ್ತರು ತಾವೆಲ್ಲರೂ ಒಂದು ಸಭೆ ಮಾಡಿ ಹೋಗೋಣಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾವುದೇ ಒಂದು ಹೋರಾಟಕ್ಕೆ ನಾವು ಸಿದ್ಧಿರ್ಬೇಕು. ನಾವು ಎಲ್ಲಿವರೆಗೆ ನಾವು ಹೋರಾಟ ಮಾಡಲು ಅನೇಕ ಒಳಗಾಗುವವರು ಎಲ್ಲಿವರೆಗೆ ಇರ್ತೀವಿ ಅಲ್ಲಿವರೆಗೆ ಅನ್ಯಾಯ ಮಾಡೋರು ಇದ್ದೇ ಇರ್ತಾರೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಮುದಾಯದ ಶೋಷಿತ ವರ್ಗದ ಎಲ್ಲ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಮುಂದೆ ಬರಬೇಕು. ಮುಂದಿನ ಈ ರಾಜಕೀಯ ಒಂದು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯ ಚುನಾವಣೆ ನಿಮಿತ್ತವಾಗಿ ನಾವು ಆರ್ ಪಿ ಐ ಪಾರ್ಟಿಯನ್ನು ನಾವು ಸಂಘಟಿಸಬೇಕು. ಸಂಘಟನೆ ಮಾಡಿರುವ ಮುಖಾಂತರ ಈ ಬಲಿಷ್ಠ ಒಂದು ಸಮುದಾಯದ ವಿರುದ್ಧ ಮತ್ತು ಬಲಿಷ್ಠ ಪಾರ್ಟಿಯ ವಿರುದ್ಧ ನಾವು ಹೋರಾಟ ಮಾಡಲು ಒಂದು ಶಕ್ತಿ ನೀಡ್ತದ. ನಾವು ಯಾವತ್ತು ಈ ಈ ನಮ್ಮ ಈ ಈ ಒಂದು ನಮ್ಮ ಪದವಿಯನ್ನು ನಾವು ಗೌರವಿಸ್ಬೇಕು. ಮೊದಲು ನಾನು ಯಾವ ಪದವಿಯಲ್ಲಿದ್ದೇನೆ, ತಾಲೂಕು ಮಟ್ಟದ ಪದವಿಯಲ್ಲಿದ್ದೇನೆ, ಜಿಲ್ಲಾ ಮಟ್ಟದ ಪದವಿಯಲ್ಲಿದ್ದೇನೆ, ಹೌದು, ಆ ಪದವಿ ಮುಖಾಂತರ ನಾನು ನ್ಯಾಯವನ್ನು ಪಡೆಯುತ್ತೇನೆ ಅನ್ನೋ ಒಂದು ಆತ್ಮವಿಶ್ವಾಸ ನಮಗಿರ್ಬೇಕು. ನನ್ನ ಜೊತೆಗೆ ಇನ್ನೊಬ್ಬರಿಗೂ ಕೂಡ ನಾನು ನ್ಯಾಯವನ್ನು ಕೊಡಿಸ್ತೇನೆ ಅನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನ ಇದ್ರೆ ಅದು ನಿಜವಾಗ್ಲೂ ಯಶಸ್ವಿ ಆಗುತ್ತಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜ್ಜಿ ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.